ಜಗಳ ಇರ್ತೈತ್ರಿ. ಇದೆಲ್ಲ ಸರ್ಕಾರಕ್ಕೆ ಬೇರೆ ಮೂಲ ಕೂಡ ಹೋಗ್ತೈತಿ. ಒಂದು ಟನ್ ಕಬ್ಬಿಗೆ ಈ ಸ್ಪ್ರೀಟ ಇಥನಾಲ್ ರೆಡಿ ಆಗೋದ್ರ ನಾಲ್ಕೈದು ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗ್ತೈತಿ. ಕೇಂದ್ರ ಸರ್ಕಾರಕ್ಕೂ ಇದ್ರ ಇದರಿಂದ ಟ್ಯಾಕ್ಸ್ ಹೋಗೋದ್ರಿ, ಇಬ್ಬರಿಗೂ ಫಿಫ್ಟಿ ಫಿಫ್ಟಿ. ಈ ಕಾರ್ಖಾನೆ ಅವ್ರು ಬಿಡ್ರಿ, ಬಂಡವಾಳ ಹಾಕ್ಯಾರ, ಕಾರ್ಖಾನೆ ಕಟ್ಟಿದಾರ, ಅವ್ರ ಡಬ್ಬ ಹಾಕಕ್ಕಾಗಿ ಕಟ್ಟಿದಾರ, ನಮ್ಮನ್ನೇ ಉದ್ಧಾರ ಮಾಡಕ್ಕೆ ಕಟ್ಟಿರಂಗಿಲ್ಲ. ಅದಾಗ್ಲಿ, ಸರ್ಕಾರ ಏನಿಲ್ದ ಹಣ ಹೋಗ್ತೈತಿರಲ್ಲ, ಅವ್ರದ್ದು ಏನೋ ಇದಕ್ಕ ಬಂಡವಾಳ ಇಲ್ಲ ಇಲ್ಲ. ಅವರು ಅದ್ರೊಳಗಿನ ಸಾವಿರ ಸಾವಿರ ಇಬ್ಬರು ಕೊಟ್ಟಂದ್ರೆ ನಾವು ಉದ್ಧಾರ ಆಗ್ತು. ಅವ್ರ ಮನಸ್ಸು ಮಾಡೋರಲ್ಲ. ಇದನ್ನ ತೆಗೆದು ಜಗತ್ತಿಗೆಲ್ಲ ಹಾಕಿ ಮತ್ತೆ ಅವರು ಶ್ರೀಮಂತರಾಗಕ್ಕಾಗಿ ಮಾಡ್ಕೋತಕ್ಕಂಥವ್ರು. ಅದು ಕೂಡ ಇವತ್ತು ಆಗ್ಬೇಕಂತ ಸರ್ಕಾರಕ್ಕೆ ಒತ್ತಾಯ ಏನ್ ಮಾಡಿದಿರಿ. ಇವೆಲ್ಲ ಅದಾವ. ಇವತ್ತು ರಾಜ್ಯದ ಮುಖ್ಯಮಂತ್ರಿ ಬಹಳ ಗಂಭೀರವಾಗಿ ಇದನ್ನ ಈ ಇದು ಜನಾಂದೋಲನ ಆಗ್ತಾ ಇದೆ ರೀ. ಯಾಕಂದ್ರೆ ಇದು ಆ, ನಾವು ಚಳವಳಿಯನ್ನ ಗುರುಗಳ ನೇತೃತ್ವದಾಗ ರೂಪಿಸಿದ್ವು ಅಷ್ಟ. ಈ ರೂಪ ಇವತ್ತ ಇಡೀ ಜಗತ್ ಜಾಹೀರಾಗತ್ತದ. ಇವರೆಲ್ಲ ಸಾವಿರಾರು ಜನ ಬುತ್ತಿ ಕಟ್ಕೊಂಡ್ ಬರೋದು, ಊಟ ತರೋದು, ಅವರ ಬುಂದೆ ತರೋದು, ಅದೇನ್ ಜಾತ್ರೆ ಅಂದ್ರೆ ಜಾತ್ರೆ. ಇದು ಗುರ್ಲಾಪುರದಾಗ ರೈತ ಚಳವಳಿ ಜಾತ್ರೆ ಪ್ರಾರಂಭ ಆಗಿಬಿಟ್ಟದ, ಬೆಲೆ ನಿಗದಿ ಜಾತ್ರೆ ಪ್ರಾರಂಭ ಆಗಿತ್ತು. ಇದು ಅದ್ಭುತ ಐತಿಹಾಸಿಕ ಇತಿಹಾಸ. ಎಲ್ಲ ವಿದ್ಯಾರ್ಥಿನಿಗಳು ಸಪೋರ್ಟ್ ಮಾಡೋದು, ಪರಮ ಪೂಜ್ಯರು, ಮಾಜಿ ಸೈನಿಕರು, ನಮ್ಮ ನಾಡಿನ ಎಲ್ಲ ವಕೀಲರು ಎಲ್ಲ ಕೂಡ ಇವತ್ತು ಬಹಳ ಅದ್ಭುತವಾಗಿ ಬೀದಿಗೆ ಬಂದ ಹೋರಾಟ ಮಾಡ್ತಕ್ಕಂಥ ಸಂದರ್ಭ. ಆದರೂ ಸರ್ಕಾರ ಕೂಡ ಮಂದೈತಿ. ನಾನೇನ್ ಹೇಳತ್ತೀನ್ರಿ, ಈಗ ಹೆಂಗ ಗ್ಯಾರಂಟಿ ಕೊಡತ್ತಾರಲ್ಲ, ಐದು ಗ್ಯಾರಂಟಿಯನ್ನ ರಾಜ್ಯ ಸರ್ಕಾರ ಕೊಟ್ಟೈತೆ. ಅದು ಯಾರೋ ನಮ್ಮ ನಮ್ಮ ತಾಯಿಯಂದಿರು ಹೋಗಿ ಕೂಡ ಅರ್ಜಿ ಕೊಟ್ಟಿಲ್ಲ, ಯಾರು ಅದ್ರ ಅರ್ಜಿನೇ ಕೊಟ್ಟಿಲ್ಲ. ಅವ್ರು ತಮ್ಮ ವೋಟ್ ಬ್ಯಾಂಕ್ ಸಂಬಂಧ ಮಾಡ್ರು, ಅದು ಜನರಿಗೆ ಒಳ್ಳೇದಾಗತ್ತೆ. ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ರೂಪಾಯಿ ಕೊಡೋದ್ರ ನಂದೇನು ಅದಕ್ಕೆ ವಿರೋಧ ಮಾಡಕ್ ಬರೋದಿಲ್ಲ, ಒಳ್ಳೇದು. ನಾವೇನು ನಾತು ರಕ್ತ ಬೆವರ ಸುರಿಸ್ತು. ಇವತ್ತಿಗೆ ರಕ್ತ ಅಂತಂದ್ರೆ ನಾವು ಕಳಿಗೆ ಇರ್ದಾಗ ಇಲ್ಲಿ ರಗಸ ಮೂವತ್ತಿಗೆ ಗರಿ ಕರಿತಾವೆ, ನಾವು ಕರಗಸದಂಗ ಇರ್ತಾವ್ರವ. ಅದನ್ನೆಲ್ಲ ರಕ್ತ ಬೆವರ ಸುರಿಸಿ ಕಬ್ಬು ಬೆಳೆಸೋದು ಹನ್ನೆರಡು ತಿಂಗಳ. ನಮಗೂ ಒಂದು ವರ್ಷಕ್ಕೆ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಪ್ಯಾಕೇಜ್ ತೆಗೆದಿಟ್ಬಿಡ್ರಿ, ಲಾಭ ಆಕೈತೆ. ಅದ್ರಿಂದ ನಿಮ್ಗೆ ಉತ್ಪಾದನೆ ಅಂತೇಳಿ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೂಡ ಒತ್ತಾಯ ಮಾಡುವಂಥದ್ದು. ಅದಕ್ಕ ತಾವ ನಮ್ಮ ಜಗದ್ಗುರುಗಳು, ತಾವೆಲ್ಲರೂ ಪರಮ ಪೂಜ್ಯರು, ನಮ್ಮ ಶಶಿಕಾಂತ್ ಗುರೂಜಿ ಅವರು ತಮ್ಮೆಲ್ಲರ ನೇತೃತ್ವದಾಗ ಸುಮಾರು ಒಂದು ಐದತ್ತು ಲಕ್ಷ ಮಂದಿ ನಾಳೆ ಅಧಿವೇಶನದಾಗ ನಾವು ಬೆಳಗಾವದಾಗ ಬರೀ ಸೇರೋದಷ್ಟ ಮಾಡೋದು. ನೀವ್ ಹೇಳಿ, ನೀವು ಜಗದ್ಗುರುಗಳು ಆದೇಶ ಮಾಡ್ರಿಪ್ಪ ಅಂದ್ರೆ ಮುಖ್ಯಮಂತ್ರಿ ಕೇಳ್ಬೇಕು. ಯಾಕಂದ್ರ ಇಡೀ ಅವ್ರ ಕೈಯಾಗಿನ ವಸ್ತುಗಳೆಲ್ಲ ನಿಮ್ಮ ಕೈಯಾಗ ಬಂದ್ಬಿಡ್ತಾವ. ನಾವೇನ್ ಹೇಳ್ತೇವೆ ಅವ್ರು ಅನಿವಾರ್ಯ ಈ ದೇವ್ರುಗಳು ಬರೆಯಕ್ ರೆಡಿ ಆಗ್ತಾರೆ. ಅದಕ್ಕೆ ಅವ್ರ ಹಂಜಿ ಹಂಡ್ರೆಡ್ ಪರ್ಸೆಂಟ್ ಒಂದು ಶಾಶ್ವತದ ಪ್ಯಾಕೇಜ್ ಮತ್ತು ಶುಗರ್ ಕಮಿಷನರ್ ಇಲಾಖೆಯನ್ನು ಗಟ್ಟಿ ಮಾಡೋದಿರ್ಬೋದು, ಎಲ್ಲ ಬೆಳೆಗಳಿಗೂ ಕೂಡ ಯೋಗ್ಯವಾದ ರೇಟ್ ಇರ್ಬೋದು. ರೈತರು ಇವತ್ತ ರಾಜ್ಯವ್ಯಾಪಿ ಬೆಳೆ ನಾಶ ಆಗೈತಿ, ಸಾಲಷ್ಟು ಸಾಕಷ್ಟು ಸಾಲದ ಸಂಕಷ್ಟದಾಗ ಅದಾರ. ನಮ್ಮ ಏನು ವಿಚಾರ ರೀ, ಈ ರಾಜ್ಯದಾಗ ನಾವು ಎಪ್ಪತ್ತೈದು ಪರ್ಸೆಂಟ್ ಜನ, ಅದು ಎಪ್ಪತ್ತೈದು ಇಟ್ರೆ ಇಪ್ಪತ್ತೈದು ಉಳಿದ ಮಂದಿನೆಲ್ಲ ಇನ್ನು ಎಪ್ಪತ್ತೈದು ಪರ್ಸೆಂಟ್ ನಮಗ ಬಜೆಟ್ ಮಾಡ್ಬೇಕಲ್ಲ, ನಮಗೆ ಇಪ್ಪತ್ತೈದು ಪರ್ಸೆಂಟ್ ಬಜೆಟ್ ಮಾಡೋದಿಲ್ಲ.